ನಾವು ಇಲ್ಲಿ ಜ್ಯೋತಿಷ್ಯ ಹೇಳಕತ್ತೀವಿ. ಚೆನ್ನಾಗಿದೆ ಭವಿಷ್ಯ, ಕೆರಿಯರ್ ನಿಂದು.
ಅಬ್ಬಬ್ಬಬ್ಬ ಲ್ಯಾಟ್ರಿ.
ಕೃಷ್ಣನ ಬುದ್ಧಿ ನಿನ್ನ ಬುದ್ಧಿ ಒಂದೇ, ಒಂದು ಕಡೆ ಇರೋದಿಲ್ಲ ನೀನು.
ಬರೀ ಇಂಥದೇ.
ಬರೋ ನವರಾತ್ರಿ ಆದ್ಮೇಲೆ ನಿಮ್ಗೆ ಎಲ್ಲಾ ರೀತಿಯಲ್ಲಿ ಸಕ್ಸಸ್ ಸಿಗ್ತಾ ಹೋಗುತ್ತೆ.
ಹೌದಾ? ಈಗ ಮುಂದೆ ಆಗದ್ನ ಹೇಳಿದ್ರಿ, ಹಿಂದ್ ಆಗಿರೋದ್ನ ಹೇಳಿ ನೋಡುವ, ಏನೆಲ್ಲ ಆಗಿರ್ಬೋದು ಅಂತ ಘಟನೆಗಳು.
ನಾವು ಹೇಳೋದು ಅರ್ಥ ಮಾಡ್ಕೊಳ್ಳಿ, ಆಯ್ತಾ?
ನಿನ್ ಜನ್ಮಕ್ಕೆ ಹೋಗು.
ಒಳ್ಳೇದಿದೆ ಅಂತ ಹೇಳ್ತಾ ಇದ್ದೀನಿ.
ಹಂಗೆ.
ಚೆನ್ನಾಗಿದೆ.
ಇಷ್ಟು ಹೇಳಕ್ ಇಷ್ಟಪಡ್ತೀನಿ. Okay friend, bye.
ಶ್ರವಣನಿಗೆ ಸ್ವಪ್ನ. ಆಹಾ, ಚೆನ್ನಾಗಿದೆ ಜೋಡಿ.
ಮಾನ್ಯತಾ ಟೆಕ್ ಪಾರ್ಕ್ ಅಲ್ಲಿ ವರ್ಕ್ ಮಾಡ್ತಾರೆ.
ಮತ್ತದು ಆಗಾಗ ಮುಳುಗೋಗೋದಲ್ಲ ಮಾನ್ಯತಾ ಟೆಕ್ ಪಾರ್ಕ್.
ಆಗ ನಾವು ಇರುದಿಲ್ಲ.
ಇದು ಆಕ್ಚುಲಿ ಚೆನ್ನಾಗಿರೋದು.
ಗಂಡ್ ಮಕ್ಕಳಿಗೆ ಅಂತ ಹೋಳಿ ಹಬ್ಬ ಮಡಗಿದೀವಿ.
ಬಣ್ಣ ಹಾಕೊಂಡ್ ಮಲ್ಕೊಂಡ್ಬಿಡೋಣ ಅಂತ. ಏನ್ ನಿಮ್ಮ ಹೆಸರು? ರೂಪೇಶ್. ರೂಪೇಶ್, ಓಹೋ, ರೂಪ ಅಂತ.
ಅಲ್ಲಲ್ಲಲ್ಲಲ್ಲಲ್ಲ.
What is your name?
Likhith.
Likhith. ಇಷ್ಟ ಬರೋದು ನಂಗೆ ಇಂಗ್ಲಿಷ್, ಮುಂದಕ್ಕೆ ಕೇಳ್ಬೇಡ.
I don't know Kannada.
You don't know Kannada? Madam ನಮಸ್ಕಾರ. ಮೇಡಮ್ ಮೇಡಮ್ ನಮಸ್ಕಾರ. ಮೇಡಮ್ ಮೇಡಮ್ ಏನ್ ನಿಮ್ಮ ಹೆಸರು? ಸಿಂಧು. ಇನ್ ಗಣಪತಿ ಟೆಂಪಲ್. ಎದ್ರಕೊಂಡು ಎದ್ರಕೊಂಡು ಹೋಗ್ತಾರೆ ನೋಡಿ. ನೀವು ಧೈರ್ಯ ತುಂಬಬೇಕು. ನೀವು ಧೈರ್ಯ ತುಂಬಲಿಲ್ಲ ಅಂದ್ರೆ ಹಂಗೆ ಎದ್ರಕೊಂಡು ಎದ್ರಕೊಂಡು ಹೋಗ್ತಾರೆ. ಹಾ ಹಾ, ನಿಮ್ಮ ಹೆಸರಂತ? ಹೆಂಡತಿಗೆ ಹೇಳೋ ಇವರು ಗಂಡನೇ ನಾಚ್ಕೊಂಡ್ರು. ಹಾ, ಹಿಂಗಾದ್ರೆ ಹೆಂಗೆ? ಓಕೆ. ಹಾ ಸರ್ ನಮಸ್ಕಾರ ಸರ್. ನಿಮ್ಮನ್ನಂತೂ ಮಾತಾಡಿಸ್ಲೇಬೇಕು, ನಿಮ್ಮನ್ನೇ ಮಾತಾಡ್ಸೋಣ ಅಂತ ಬಂದ್ರೆ ಅವ್ರು ಇಂಟರಪ್ಟ್ ಮಾಡ್ಬಿಟ್ರು. ನಿಮ್ಮ ಹೆಸರು?
ಬಾಲಕೃಷ್ಣ ಅಂತ.
ಬಾಲಕೃಷ್ಣ ಅವ್ರೆ, ಯಾವ ಊರು?
ಇದೇ ಊರು.
ಇದೇ ಊರು, ಇಲ್ಲೇ ಹುಟ್ಟು ಬೆಳೆದಿದ್ದು. ಗಣಪತಿ ಹಬ್ಬನ ನಾವ್ ಯಾಕೆ ಆಚರಿಸ್ತೀವಿ ಬಾಲಕೃಷ್ಣ ಅವ್ರೆ?
ಎಲ್ಲರೂ ಹಿರಿಯರೆಲ್ಲ ಆಚರಿಸ್ಕೊಂಡ್ ಬರ್ತಾರೆ. ಒಂದು ಧರ್ಮದ ಕೆಲಸ, ಒಂದು ನ್ಯಾಯದ ಕೆಲಸ, ಹಿಂದೂ ಕೆಲಸ, ಎಲ್ಲ ನಡ್ಕೊಂಡ್ ಬರ್ತಾ ಇದೀವಿ ಅವಾಗಿಂದನು.
ಹಿಂದೂ ಕೆಲಸ ಹಂಗೆ
ಈಗಲೂ ಎಲ್ಲ ನಡ್ಕೊಂಡು ಹೋಗ್ತಾ ಇದಾವೆ ಇವಾಗೂನು.
ಈಗ್ಲೂ.
ಹೌದು, ಮುಂದಕ್ಕೂ ನಡ್ಕೊಂಡು ಹೋಗುತ್ತೆ, ಯಾವ್ದು ತಪ್ಪಲ್ಲ.
ಆದ್ರೆ ಮಧ್ಯ ಮಧ್ಯದಲ್ಲಿ ಧರ್ಮಕ್ಕೆ ಚ್ಯುತಿ ತರುವಂತವ್ರು ಇರ್ತಾರಲ್ಲ, ಅವ್ರಿಗೆ ಏನ್ ಹೇಳ್ತೀರಿ?
ಎಲ್ಲ ಯಾರೋ ಮಾಡ್ಕೊಂಡು ಹೋಗ್ತಾರೆ ಕಿಡಿಗೇಡಿಗಳು.
ಕಿಡಿಗೇಡಿಗಳು, ನಾನ್ಸೆನ್ಸ್ ಫೆಲೋಸ್.
ಅವ್ರ ಕಿವಿ ನಾವು ಕೊಡಬಾರ್ದು. ಬೇಕಾಗಿಲ್ಲ ನಮ್ಗೆ.
ಓಕೆ. ಅಮ್ಮ ನಮಸ್ಕಾರ, ನಿಮ್ಮ ಹೆಸರೇನು?
ಕಲಾವತಿ ಅಂತ.
ಕಲಾವತಿ ಅವರೇ, ಹೆಸರು ತಕ್ಕಂಗೆ ಕಲಾವತಿ ತರನೇ ಕಾಣ್ತಾ ಇದೀರಾ. ಹಾ, ಹೆಂಗೆ ಗಣಪತಿ ಹಬ್ಬ ಅಂದ್ರೆ ಏನ್ ಫೀಲ್ ನಿಮ್ಗೆ?
ಅದು ಒಂಥರ ಏನಂದ್ರೆ ನಾವು ಸೆಲೆಬ್ರೇಟ್ ಮಾಡ್ತೀವಿ, ಗಣಪತಿನ ಸೆಲೆಬ್ರೇಟ್ ಮಾಡ್ತೀವಿ. ಗಣಪತಿ ಬಪ್ಪ ಮೋರಿಯ.
ಗಣಪತಿ ಬಪ್ಪ ಮೋರ್ಯ.
ಅಷ್ಟೇ. ನಮ್ಗೆ ಒಂದು ಹೆಣ್ಮಕ್ಳಿಗೆ ಒಂದು ಸಂದರ್ಭ, ಚೆನ್ನಾಗಿ ರೆಡಿಯಾಗಿ ಪೂಜೆ ಮಾಡಿ.
ಸುಮ್ಕಿರಿ, ಎಲ್ಲಾ ಹಬ್ಬನು ನೀವೇ ಆಚರಿಸ್ಕೊತೀರಾ. ನಮ್ ಗಂಡ್ ಮಕ್ಳಿಗಂತೂ ಒಂದ್ ಹಬ್ಬ ಬಿಡಾಕಿಲ್ಲ ಇವ್ರು.
ಟ್ರೆಡಿಷನಲ್ ಆಗಿ ಇರ್ತೀವಿ ಹೆಣ್ಮಕ್ಳು.
ಗಂಡ್ ಮಕ್ಕಳಿಗೆ ಅಂತ ಹೋಳಿ ಹಬ್ಬ ಮಡಗಿದೀವಿ.
ಬಣ್ಣ ಹಾಕೊಂಡ್ ಮಲ್ಕೊಂಡ್ಬಿಡೋಣ ಅಂತ.
ಕಾಣ್ಬೇಕಲ್ಲ ನಾವು.
ಯಾರಿಗೂ ಕಣ್ಣು ಅಂದ್ರೆ ನಿಮ್ ಪ್ರಕಾರ ಬಣ್ಣ ಹಾಕೊಂಡ್ ಕುಣ್ಕೊಂಡ್ ಮರ್ಕೊಂಬಿಡಿ ಅಂತ. ನೀವು ಮಾತ್ರ ಒಳ್ಳೆ ಬಣ್ಣ ಬಣ್ಣ ಸೀರೆ ಉಡ್ಕೊಂಡು ಚೆನ್ನಾಗಿ.
ನಾವು ಮಾತ್ರ ಸೆಲೆಬ್ರೇಟ್ ಮಾಡಲ್ಲ, ಇಡೀ ವರ್ಲ್ಡ್ ಸೆಲೆಬ್ರೇಟ್ ಮಾಡುತ್ತಲ್ಲ ಗಣೇಶ ಹಬ್ಬ.
ಅಲ್ಲ, ವರಮಹಾಲಕ್ಷ್ಮಿನೂ ನಿಮ್ದೆ, ಗೌರಿನೂ ನಿಮ್ದೆ, ಆ ಗಣೇಶನು ನಿಮ್ದೇ, ನಾವು ಮಾತ್ರ ಹೋಳಿನಾ?
ಗಣೇಶನು
ಬಿಟ್ಕೊಡ್ಬೇಕು ನಾವು ಹೆಣ್ಮಕ್ಳು, ನಾವು ಬಿಟ್ಕೊಡಲ್ಲ, ಎಲ್ಲಾದ್ರಲ್ಲೂ ನಾವೇ ಫಸ್ಟ್.
ಅದಕ್ಕೆ ಅಲ್ವಾ ನಿಮ್ಗೆ 2,000-2,000 ರೂಪಾಯಿ ಫ್ರೀ ಕೊಡ್ತಾ ಇರೋದು.
ಇಲ್ಲಪ್ಪ, ನಾವ್ ಯಾವ್ದು ತಗೋತಾ ಇಲ್ಲ ಅದೆಲ್ಲ, ನಿಜವಾಗ್ಲು
ಏನ್ ಮಾಡೋದು, 2,000-2,000 ರೂಪಾಯಿ ಬತ್ತೈತೆ, ಎಲ್ಲ ಹಬ್ಬ ಜಾಲಿ ಮಾಡ್ತೀರಾ ಹಂಗೆ
ಅದೆಲ್ಲ ನಾವ್ ತಗೋತಾ ಇಲ್ಲ, ಖಂಡಿತ ತಗೋತಾ ಇಲ್ಲ ಅದೆಲ್ಲ.
ಹಂಗಂತೀರಾ? ಯಾವ ಊರು ನಿಮ್ದು? ಬೆಂಗಳೂರೇನಾ?
ಬೆಂಗಳೂರು.
ಮತ್ತೆ ಖುಷಿ ಇದೆ ಹಬ್ಬ ಎಲ್ಲ?
ಹಬ್ಬ ತುಂಬಾ ಖುಷಿ ಇದೆ.
ಏನ್ ಅಡಿಗೆ ಮಾಡ್ತೀರಾ ಇವತ್ತು ಮನೇಲಿ?
ಕಡುಬು, ಗಣಪತಿಗೆ ನೈವೇದ್ಯ ಕಡುಬೆ ಅವ್ನಿಗಿಷ್ಟ. ಕಡುಬು, ಚಿತ್ರಾನ್ನ, ಸಾಂಬಾರು, ಪಲ್ಯ, ಕೂಟು, ಹಪ್ಪಳ, ಉಪ್ಪಿನಕಾಯಿ ಎಲ್ಲಾ ತರ ಅಡುಗೆ ಮಾಡಿ ದೇವ್ರಿಗೆ ನೈವೇದ್ಯ ಮಾಡಿ ಆಮೇಲೆ
ಬಾರಪ್ಪ, ನಾವ್ ಹೋಗೋದ ಊಟಕ್ಕೆ ಇವ್ರ ಮನೆಗೆ?
ಬನ್ನಿ.
ಹಾ, ಬರೋಣ, guarantee.
ಬನ್ನಿ ಬನ್ನಿ, Always welcome, always welcome.
ಇಲ್ಲ ನೀವು ಲೆಕ್ಕ ಹಾಕೊಂಬಿಟ್ಟು ಮಾಡ್ಕೊಂಡಿರ್ತೀರೋ ಹೆಂಗೆ?
ಇಲ್ಲ ಇಲ್ಲ, ಅದೆಲ್ಲ ಏನಿಲ್ಲ, ನಮ್ಮ ಮನೇಲಿ ಎಕ್ಸ್ಟ್ರಾನೇ ಇರುತ್ತೆ, No worries.
ಹಂಗೆಲ್ಲ ಇರಲ್ಲ, ಹಂಗೆ. ಇವ್ ಯಾಕೋ ನನ್ನ ಯಾಕೋ ಮಾತಾಡಿಸ್ತಿಲ್ವಲ್ಲ ಅಂತ ಇವ್ರು ಯೋಚನೆ ಮಾಡೋದು. ಏನ್ ನಿಮ್ಮ ಹೆಸರು?
ರೂಪೇಶ್.
ರೂಪೇಶ್. ಓಹೋ, ರೂಪ ಅಂತ. ಮತ್ತೆ ಹೆಂಗೆ? ಹಾ, ಗಣಪತಿ ಹಬ್ಬದ ಬಗ್ಗೆ ಏನ್ ಹೇಳ್ತೀರಾ?
ಗಣೇಶ ಹಬ್ಬ ಅಂದ್ರೆ ಎಲ್ಲ ಕೂಡಿ ಸೇರಿ ಮಾಡೋ ಹಬ್ಬ ಇದು.
ಹಾ
ಮುಖ್ಯವಾಗಿ ಹುಡುಗರು ಎಲ್ಲ ಸೇರ್ಕೊಂಡು ಗಲ್ಲಿ ಗಲ್ಲಿಯಲ್ಲಿ ಗಣೇಶ ಕೂರಿಸ್ಕೊಂಡು ಕಲೆಕ್ಷನ್ ಮಾಡ್ಕೊಂಡು ರಾತ್ರಿ ಎಲ್ಲ ಎದ್ದಿ ಆ ಗಣೇಶನ್ಗೆ ಏನ್ ಬೇಕು ಎಲ್ಲ ಅಲಂಕಾರ ಮಾಡ್ಕೊಂಡು
ಹ್ಮ್ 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 ಇದು ನಮ್ ಬಾಯ್ಸ್ ಅಂದ್ರೆ ಕಲೆಕ್ಷನ್ ಮಾಡ್ಕೊಂಡು ಜಾಲಿಯಾಗಿ
ಸಂಭ್ರಮ ಎಲ್ಲ ಮಾಡ್ಕೊಂಡು ಅವನು ಇವನ್ನ ಕಾಲು ಎಳ್ಕೊಂಡು
ನಾವು ಅದನ್ನೇ ಮಾಡ್ತಿದೀವಿ ಈಗ.
ಈ ತರ ಎಲ್ಲ ನಡೀತಿತ್ತೆ. ಇದೆಲ್ಲ ಇದ್ರೇನೆ ಗಣಪತಿ ಹಬ್ಬಕ್ಕೆ ಒಂದ್ ಕಳೆ.
ಕಳೆ. ನಿಮ್ಮ ಹೆಸರೇನ್ ಸರ್?
ಯತೀಶ ಅಂತ. ಯತೀಶ ಅಂತ.
ಯತೀಶ್ ಅವ್ರೆ. ನೀವು ಮಕ್ಕಳ
ಮಗ ಒಂದು ಸ್ನೇಹಿತ.
ಸ್ನೇಹಿತರು? ಏನ್ ಹೇಳ್ತೀರಿ ಸ್ನೇಹಿತರು?
ಅವ್ರು ಹೇಳ್ದಂಗೆನೆ ಅದೇ ಒಂದ್ ತಿಂಗಳು ಮುಂಚೆನೆ ಎಲ್ಲಾ ಅಂಗಡಿಗಳಿಗೂ ಹೋಗಿ ಕಲೆಕ್ಷನ್ ಮಾಡಿ ಕಲೆಕ್ಷನ್ ತಗೊಂಡು ಸೊ ಅದರಿಂದ 3 ದಿನ ಕುಣಿಸಿ ಅನುದಾನ ಮಾಡಿ ಎಲ್ಲಾರ್ಗು ಕೊಟ್ಟು ಸಂತೃಪ್ತಿ ಪಡೆಯೋದೇ ಗಣೇಶನ ಹಬ್ಬ.
ಫುಲ್ ಕ್ರೇಜು. ಆಹಾ, ಏನ್ ಚಂದ ಹೇಳಿದ್ರು ನೋಡಿ. ಅವ್ರು ಏನ್ ಮಾಡೋದು, ನಮ್ ಬಾಯ್ಸಿಗೆ ಯಾವ್ದೇ ಇದಿಲ್ಲ. ಲೇಡೀಸ್ ಬರ್ತಾರೆ 2000, ಹಂಗೇನ್ ನಮಗಿಲ್ಲ.
ಏನಿಲ್ಲ, ಅದಕ್ಕೇನೆ ಎಲ್ಲಾ ಕಡೆ
ಅದಕ್ಕೆ ನಾವು ಕಲೆಕ್ಷನ್ ಮಾಡೋದು.
ಕಲೆಕ್ಷನ್ ಮಾಡಿ ಬಡಬಗ್ರಿಗೆ ಹಂಚ್ತೀವಿ ನಾವು.
ಹಂಗಂತೀರಾ?
ಹಾ.
Okay, thank you sir, thank you, thank you sir, thank you, thank you, thank you.
ಬನ್ನಿ ಸರ್.
ಹಾ, ಖಂಡಿತ ಸರ್, ಖಂಡಿತ ಖಂಡಿತ. ಹಾ, ನಮಸ್ಕಾರ ಸರ್, ಎಲ್ಲಿಂದ ಬಂದ್ರಿ? ಎಲ್ಲಿಂದ ಬಂದ್ರಿ? ಹೌದಾ, ಓಕೆ ಓಕೆ. ನೋಡಿ, you want to talk? ಏ ಕಮ್ಯಾ, what is your name?
Likhith.
Likhith. ಇಷ್ಟ ಬರೋದು ನಂಗೆ ಇಂಗ್ಲಿಷ್, ಮುಂದಕ್ಕೆ ಕೇಳ್ಬೇಡ.
No, I don't know Kannada.
You don't know Kannada? ಏ, ಯಾರಿಗೆ ಕನ್ನಡ ಬರುತ್ತೆ ಇಲ್ಲಿ?
For him and him, they both know Kannada.
ಯಾವ ಊರು ನಿಮ್ದು?
Chittoor. Chittoor.
Chittoor.
Andhra.
ಬಾರಲ್ಲಿ ರಾಜ, ಇವನಿಗೆ ಸ್ವಲ್ಪ ಸ್ವಲ್ಪ ಅರ್ಥ ಆಗುತ್ತಂತೆ. ಬರಪ್ಪ, ಸ್ವಲ್ಪ ಸ್ವಲ್ಪ ಅರ್ಥ ಆಗುತ್ತೆ.
ಹಾ.
ಯಾಕೆ ನೀವು ಕನ್ನಡ ಕಲೀಲಿಲ್ವಾ?
ಇಲ್ವಾ?
Why?
I am from Chhattisgarh.
You from Chhattisgarh, you are from
AP, Andhra Pradesh.
Andhra Pradesh. Telugu వాళ్ళు అందరికి నమస్కారం. పో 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 పో.
ಮೇಡಮ್ ನಮಸ್ಕಾರ ಮೇಡಮ್, ಏನ್ ನಿಮ್ಮ ಹೆಸರು? ನೀವು ಕಾನ್ಸ್ಟೇಬಲ್ ಸರ್, ಒಂದು ವಿಷಯ ಗೊತ್ತಾ ನಿಮ್ಗೆ? ನಿಮ್ಗೊಂದು ವಿಷಯ ಗೊತ್ತಾ? ನೀವು ಮಾಮೂಲಿ ಮಾತಾಡಂಗಿಲ್ಲ. ಅಲ್ಲಲ್ಲ, ನೀವು ಮಾಮೂಲಿ ಮಾತಾಡಂಗಿಲ್ಲ, ಆದ್ರೆ ದೇವಸ್ಥಾನಕ್ಕೆ ಬಂದಾಗ ಮಾತಾಡ್ಬೋದು ಅಲ್ವಾ? ಆದ್ರೆ ನೀವು ಮಾತಾಡಂಗಿಲ್ಲ, ಬೇಡ ಬಿಡಿ. ಅಜ್ಜಿ ಚಂದಾಗಿದ್ದೀರೇ? ಏನ್ ನಿಮ್ಮ ಹೆಸರು?
ನಮ್ಮ ಹೆಸರು ಶಿವಕಾಂತ ರೀ.
ಆ
ನಿಮ್ಗೇನ್ ಬರ್ತದಪ್ಪ? ನಮ್ಮ ಹೆಸರು ಶಿವಕಾಂತ.
ಏನ್ ಹೇಳಿ ಜೋರಾಗಿ ಹೇಳ್ಬೇಕು.
ಶಿವಕಾಂತವ.
ಶಿವಕಾಂತವ್ವ, ಯಾವೂರು?
ಬೂದ್ಯಾಳ.
ಬೂದ್ಯಾಳ. ಎಲ್ಲಿ? ಯಾವ ಉತ್ತರ ಕರ್ನಾಟಕ?
ಹ್ಮ್ ಹ್ಮ್ ಸಿಂದಗಿ, ವಿಜಯಪುರ.
ಅಲ್ಲಿ ಯಾವ ಡಿಸ್ಟಿಕ್? ಸಿಂಧಿಗೇನ್ರಿ ನೀವು? ಮತ್ ಇಲ್ಲೇನ್ ಮಾಡ್ತೀರ್ರಿ?
ಇಲ್ಲಿ ಆ ಮಗ ಪೊಲೀಸನ.
ಪೊಲೀಸ್ ಅದನ? ಯಾರ ಮಗ?
ಜನ.
ನಿಮ್ ಮಗ ಮತ್ ನಾಚ್ಕತ್ತಾರಲ್ರಿ ಅಕ್ಕರ ಮಾತಾಡಕ. ಹಾ ನೋಡ್ರಿ, ಹಬ್ಬಕ್ ಬಂದಿರಿ, ಮಗರ್ ಇಲ್ಲ ಕೆಲಸ ಮಾಡ್ತಾರ್ರಿ?
ಹಬ್ಬಕ್ ಬಂದಿ ನೋಡ. ಇಲ್ಲೇ ಮಾಡ್ತಾರ.
ಹೆಂಗೈತ್ರಿ ಮಗನ್ ಡ್ಯೂಟಿ? ಮಗ ಕೈಗೆ ಸಿಗ್ತಾರ ಇಲ್ಲ?
ಚಲೋ. ಚಲೋನೇನ.
ಚಲೋ, ಎಲ್ಲ ಚಲೋ ಐತಿ. ಮತ್ತೆ ಹೆಂಗೈತಿ ಹಬ್ಬ?
ಹಬ್ಬ ಚಲೋ ಆಯ್ತು ನೋಡಪ್ಪ. ನಾವ್ ಹಬ್ಬ ಮಾಡೇ ಬಂದಿ ಅಪ್ಪ, ಇವತ್ತು ಬಂದಿ.
ಹೌದಾ?
ಹ್ಮ್ ಹ್ಮ್ ಹ್ಮ್
ಎಲ್ಲಿ ನಿಮ್ ಊರಲ್ಲಿ ಹಬ್ಬ ಮಾಡ್ ಬಂದ್ರನ? ಹೆಂಗೈತಿ ದೇವಸ್ಥಾನ?
ಚಲೋ ಅದ.
ಚಲೋ ಐತ್ರಿ. ನಿಮ್ಮೂರ್ ದೇವಸ್ಥಾನಕ್ಕೂ ನಮ್ಮೂರ್ ಬೆಂಗಳೂರು ದೇವಸ್ಥಾನಕ್ಕೂ ಹೆಂಗೆ?
ಬೆಂಗಳೂರು ಬೇರೆ, ಆ ಕಡೆ ಬೇರೆ ಏನು ಇರುದಿಲ್ಲ.
ಹಾ ಏನ್ ಸರ್? ಹಾ, ಹಂಗ ಆ ಕಡೆ ಬೇರೆ ಈ ಕಡೆ ಬೇರೆ. ಆಯ್ತು
ಆ ಕಡೆ ಬೇರೆ ಈ ಕಡೆ ಬೇರೆ ಇರುದಿಲ್ಲ.
ಆಯ್ತಾಯ್ತು. ಹಾ, ನೀವು ಮಾತಾಡಲ್ಲ ಬಿಡ್ರಿ. ಹಾ, ಬೇಡ ಬಿಡಿ ಸರ್. ನಮಸ್ಕಾರ ಸರ್.
ನಮಸ್ತೆ.
ಏನ್ ನಿಮ್ಮ ಹೆಸರು?
ಶ್ರವಣ್.
ನಿಮ್ಮ ಹೆಸರು?
ಸಪ್ನ.
ಸ್ವಪ್ನ. ಶ್ರವಣನಿಗೆ ಸ್ವಪ್ನ. ಆಹಾ, ಚೆನ್ನಾಗಿದೆ ಜೋಡಿ.
ಹೌದು,
ಹಾ, ಯಾವ ಊರು ಸರ್?
ನಮ್ದು ಮಂಗಳೂರು.
ಓ, ಮಂಗಳೂರಾ?
ಹೌದು, ಇಲ್ಲಿ ದೇವಸ್ಥಾನ ನೋಡ್ಲಿಕ್ಕೆ ಬಂದದ್ದು.
ಎಂತ ಇಲ್ಲಿ ಎಂತ ಮಾಡೋದು? ದೇವಸ್ಥಾನ ನೋಡ್ಲಿಕ್ಕೆ ಬಂದದ? ಹೆಂಗ ಚಂದ ಉಂಟಾ?
ಒಳ್ಳೆ ಉಂಟು.
ಮತ್ತೆ ಮಂಗಳೂರು ಅಲ್ಲಿ ಜಾಸ್ತಿ ಕ್ಷೇತ್ರ ಎಲ್ಲ ಜಾಸ್ತಿ.
ಹೌದು
ನಮ್ಮ ಮಂಗಳೂರು ಬದಿಯಲ್ಲಿ ಎಲ್ಲ ತುಂಬಾ ದೇವಸ್ಥಾನಗಳು ಜಾಸ್ತಿ.
ಹೌದು,
ಅಲ್ಲಿಗೂ ಇಲ್ಲಿಗೂ ಹೇಗಿದೆ ವಾತಾವರಣ?
ಒಳ್ಳೆ ಉಂಟು.
ಒಳ್ಳೆ ಉಂಟಾ?
ಹೌದು ಹೌದು.
ನೀವೆಂತ ಇಲ್ಲೇ ಕೆಲಸ ಮಾಡೋದಾ?
ಮಾನ್ಯತಾ ಟೆಕ್ ಪಾರ್ಕ್ ವರ್ಕ್ ಮಾಡ್ತೀಯ?
ಇಲ್ಲೇ ಕೆಲಸ ಹಾ, ಮತ್ತದು ಆಗಾಗ ಮುಳುಗೋಗೋದಲ್ಲ ಮೊನ್ನೆ ಟೆಕ್ ಪಾರ್ಕು.
ಮಾನ್ಯತಾ ಟೆಕ್ ಪಾರ್ಕ್ ಅಲ್ಲಿ ವರ್ಕ್ ಮಾಡ್ತಾ ಇದ್ದಾನೆ. ಯಾವುದು? ಆಗ ನಾವು ಇರುದಿಲ್ಲಲ್ಲ.
ನೀವ್ ಇರೋದಿಲ್ಲ ಅಲ್ಲಿ.
ಹೌದೌದು.
ಓಕೆ. ನೀವೆಂತ ಕೆಲಸ ಮಾಡೋದು?
ನಾನು ಸಹ ಆಯ್ತು.
ITಯಾ? ನೀವು ಸಹ ಎಲ್ಲ ಒಟ್ಟಿಗೆ ಒಂದೇ ಕಂಪ್ನಿ ಕೆಲಸ ಮಾಡೋದಾ?
ಇಲ್ಲ ಇಲ್ಲ ಇಲ್ಲ.
ಬೇರೆ ಬೇರೆ?
ಇಂದಿರಾನಗರ.
ಹಾ, ಒಳ್ಳೆ ಆಯ್ತು, ಬೇರೆ ಬೇರೆ ಕಂಪ್ನಿಲಿ ಕೆಲಸ ಮಾಡೋದು ಅಲ್ಲ. ಎಸ್. ಮತ್ತೆ ಹೇಗೆ ಅನಿಸ್ತದೆ ಗಣಪತಿ ಹಬ್ಬ ಯಾಕೆ ಆಚರಿಸ್ತೀವಿ?
ಹುಟ್ಟು ಹಬ್ಬ ಹಾಗೆ.
ಹುಟ್ಟುಹಬ್ಬವಾ? ಮತ್ತೆ
ಗಣಪತಿ ಹಬ್ಬ ಬಾಲಗಂಗಾಧರ ತಿಲಕ್ ಅವರು ಇಂಡಿಪೆಂಡೆನ್ಸ್ ಡೇ ಆಗೋ ಮುಂಚೆ ಅಂತೂ ಜನರೆಲ್ಲ ಸೇರ್ಬೇಕು ಅಂತ ಹೇಳಿ ಒಂದು ಸ್ಟಾರ್ಟ್ ಮಾಡಿದ್ರು, ಹೀಗೆ ಹೀಗೆ ಮಾಡುವ ಅಂತ.
ನೋಡಿದ್ರಾ, ಗಂಡನಿಗೆ ಒಳ್ಳೆ ನಾಲೆಡ್ಜ್ ಉಂಟು. ನೀವು ಬರ್ತಡೇ ಹೇಳಿದ್ದು, ಆಕ್ಚುಲಿ ಬರ್ತಡೇನ ಇವರು ಹೀಗೆ ಶುರು ಮಾಡಿದ್ದು.
ಬರ್ತಡೇನ ಅದನ್ನು ಬಾಲಗಂಗಾಧರ ತಿಲಕ್.
ಮತ್ತೆ ನೀವು ಅರ್ಧ ಸರಿ ಹೇಳಿದ್ರಿ, ನೀವು ಅರ್ಧ ಸರಿ ಹೇಳಿದ್ರಿ, ಅಲ್ಲಿಗೆ ಅಲ್ಲಿಗೆ ಸರಿ. ಮತ್ತೆ ದೇವ್ರ ದರ್ಶನ ಆಯ್ತಾ?
ಆಯ್ತು ಆಯ್ತು. ಅರ್ಧ ಅರ್ಧಾಂಗಿಣಿ ಅಲ್ಲ, ಹಾಗೆ ಅರ್ಧ ಅರ್ಧ ಹೇಳಿ ಮುಗಿಸಿದ್ರು ಫುಲ್.
ನಮ್ಮ ಹಂಗೆ ಚಂದ ಹೇಳಿದ್ರು. ಮತ್ತೆ ಗಣೇಶ ಹಬ್ಬ ನಮ್ಮ ಹಿಂದೂಗಳ ಹಬ್ಬ ಅಂತ ಬಂದಾಗ ಬೇರೆ ದಿನಕ್ಕೂ ಮತ್ತೆ ಈ ದಿನಕ್ಕೂ ಏನ್ ವೈಬ್ಸ್?
ಏನ್ ಅಂದ್ರೆ ಜನರೆಲ್ಲ ಸೇರ್ತಾರೆ, ಅದೇ ಒಂದು ಖುಷಿ ಅಲ್ಲ. ಎಲ್ಲರೂ ಸೇರಿ ಒಂದು ಒಂದು ಎಲ್ಲ ಕೆಲಸ ಎಲ್ಲ ಬಿಟ್ಟು ದೇವರಿಗೆ ಅಂತ ಒಂದು ಬರ್ತಾರೆ, ಒಂದು ಖುಷಿ.
ಅದಕ್ಕೊಂದು ಟೈಮ್ ಕೊಡ್ತಾರೆ ಅಂತ.
ಹೌದು, ಇಲ್ಲೇ ಒಂದು ಗಲ್ಲಿ ಗಲ್ಲಿಗೆ ಹೋದ್ರೆ ಒಂದು ಸೆಲೆಬ್ರೇಷನ್ ನಡೀತಾ ಇರ್ತದೆ, ಗಣಪತಿ ಇಡ್ತಾರೆ, ಪೂಜೆ ಮಾಡ್ತಾರೆ. ಒಂದು ಖುಷಿ ಅದು.
ಹಾಗೆ ಹಾಗೆ. ಮತ್ತೆ ಬೆಂಗಳೂರಿಗೂ ಮಂಗಳೂರಿಗೂ ಏನ್ ವ್ಯತ್ಯಾಸ?
ಬೆಂಗಳೂರಿಗೂ ಮಂಗಳೂರು ವ್ಯತ್ಯಾಸ ಅಂತ ಏನಿಲ್ಲ, ಎಲ್ಲ ಕಡೆ ಒಬ್ಬೊಬ್ಬರ ನಂಬಿಕೆ ತಕ್ಕಂತ ಅವ್ರು ಪ್ರಾರ್ಥನೆ ಮಾಡ್ತಾರೆ, ಅವ್ರಿಗೆ ತಕ್ಕಂತ ಇರ್ತಾರೆ ಇಲ್ಲಿ.
ಅಲ್ಲಲ್ಲ, ನಾನು ಅಟ್ಮಾಸ್ಫಿಯರ್ ಹೇಳ್ತಾ ಇದ್ದೀನಿ.
ಇಲ್ಲಿ ಚಳಿ, ಅಲ್ಲಿ ಸ್ವಲ್ಪ ಹ್ಯುಮಿಡಿಟಿ ಜಾಸ್ತಿ.
ಹ್ಯೂಮಿಡಿಟಿ ಜಾಸ್ತಿ. ಓಕೆ, ನಿಮ್ಗೆ ಏನ್ ಅನಿಸ್ತದೆ ಬೆಂಗಳೂರು?
Very hot.
<laughs> ಮತ್ತೆ ನಿಮ್ಮೂರು ಅದೇ ಅಲ್ಲ, ಕರಾವಳಿ ಭಾಗನು ಅಲ್ಲೂ ಕೂಡ ಹ್ಯೂಮಿಡಿಟಿ ಜಾಸ್ತಿನೇ.
ಹೌದು.
Okay, thank you, thank you. Rebel ಅಂತ ನಿಮ್ಮ ಹೆಸರೇನು?
ರಮೇಶ್.
ರಮೇಶ್ ಇನ್ ರೆಬಲ್. ಯಾವೂರು?
ನಮ್ದು ಮಂತ್ರಾಲಯ, ರಾಯಚೂರು ಜಿಲ್ಲೆ.
ರಾಯಚೂರೇನ್ರಿ ನೀವು?
ಹೌದು, ನಾವು ಇಲ್ಲಿ ಜ್ಯೋತಿಷ್ ಹೇಳಕತ್ತೀವಿ.
ಮತ್ ಇಲ್ಲೇನ್ ಮಾಡಕತ್ತೀರಿ? ನಮ್ದೊಂದ್ ಹೇಳ್ರಿ ನೋಡುವ ಜ್ಯೋತಿಷ್ಯ ಹೆಂಗೈತ್ ನನ್ ಜೀವನ.
ಕವರ್ ಮಾಡಕತ್ತ ನೋಡ್ರಿ ಅವನು.
ಮಾಡಕತ್ತಾರ್ರಿ ಕವರ್. ಮತ್ತಲ್ಲಿ ನೋಡಿ ಕೆಂಪು ಇದು ಆನ್ ಆಗೈತ್ ನೋಡ್ರಿ. ಹೇಳ್ರಿ, ನನ್ ನೋಡಿ ಹೇಳ್ರಿ, ನೀವು ಕ್ಯಾಮ್ರಾ ನೋಡಿ ಹೇಳ್ಬಿಡ್ರಿ.
ಗಜಾನನಂ ಭೂತ ಗಣಾಧಿಶಯುತಂ ಕಪಿತ ಜಂಬ ಫಲಸಾರ ಭಕ್ಷ ಉಮಾಶಿತಂ ಶೋಕ ವಿನಾಶ ಕಾರಣ ನಮೋ ವಿಘ್ನೇಶ ಪಾದ ಪಂಕಜಂ. ಏನೇ ವಿಷಯ ಹೇಳಪ್ಪ,
ಇವರು ಅವರ ಜಾತಕದ ಶೈಲಿಯಲ್ಲೇ ಆರಂಭ ಮಾಡಿದ್ರು. ಈಗ ನೀವು ಜ್ಯೋತಿಷ್ಯ ಹೇಳ್ತೀರಲ್ವಾ, ನಮ್ಮ ಜ್ಯೋತಿಷ್ಯ ಒಮ್ಮೆ ಹೇಳಿ ನೋಡುವ ಹೇಗಿದೆ ಅಂತ ಕೇಳಿದೆ. ಹಬ್ಬದ ದಿನ ಇವತ್ತು.
ಹೆಸರು ಹೇಳಿ.
ನನ್ನ ಹೆಸರು ದಿವಿತ್ ಅಂತ.
ಚೆನ್ನಾಗಿದೆ ಭವಿಷ್ಯ, ಕೆರಿಯರ್ ನಿಂದು. ಮುಂದೆ ಸಕ್ಸಸ್ ಎಂಬುದು ಸಿಗ್ತಾ ಹೋಗುತ್ತೆ ನಿನಗೆ.
ಬರೀ ಹೆಸರಲ್ಲೇ ಹೇಳ್ಬಿಡ್ತೀರಾ?
ಹೆಸರು ಪ್ರಕಾರನೇ ಹೇಳೋದು, ಹೆಸರು ಪ್ರಕಾರನೇ ನಿಮ್ಮ ಮಖ ಲಕ್ಷಣ ನೋಡಿ ಹೇಳ್ತಾ ಇದೀನಲ್ಲ.
ಡೇಟ್ ಆಫ್ ಬರ್ತ್ ಏನ್ ಬೇಡವಾ? ಹೌದಾ? ಹಾ ಹಾ ಹಾ
ಕೃಷ್ಣನ ಬುದ್ಧಿ ನಿನ್ನ ಬುದ್ಧಿ ಒಂದೇ, ಒಂದು ಕಡೆ ಇರೋದಿಲ್ಲ ನೀನು.
ಹಾ, ಒಂದ್ ಕಡೆ ಇರಲ್ಲ.
ತಿರುಗಾಟ ಒಂದು ಕಡೆ ಇರಲ್ಲ, ತಿರುಗಾಟ ಜೀವನ ನಿಂದು.
ಹಾ
ತಾಯಿ ತಂದೆ ಮೇಲೆ ಡಿಪೆಂಡ್ ಆಗಲ್ಲ, ಇಂಡಿಪೆಂಡೆಂಟ್ ಆಗಿ ಲೈಫ್ ಇದೆ.
ಹಾ ಹಾ
ಬಟ್ ಯಶಸ್ವಿದೆ, ಸಕ್ಸಸ್.
ಹಾ,
ಬಟ್ ಒಬ್ಬರಿಂದ ಸಹಾಯನೂ ಸಿಗುತ್ತೆ ಬರುವಂಥ ದಿನದಲ್ಲಿ. ಸೊ ವೇಟ್ ಮಾಡ್ಬೇಕಷ್ಟೆ.
ಹೌದಾ? ಪಕ್ಕನಾ?
ಈ ಬರೋ ನವರಾತ್ರಿ ಆದ್ಮೇಲೆ ನಿನ್ಗೆ ಎಲ್ಲ ರೀತಿಯಲ್ಲಿ ಸಕ್ಸಸ್ ಸಿಗ್ತಾ ಹೋಗುತ್ತೆ.
ಹೌದಾ? ಈಗ ಮುಂದೆ ಆಗದ್ನ ಹೇಳಿದ್ರಿ, ಹಿಂದ್ ಆಗಿರೋದ್ನ ಹೇಳಿ ನೋಡುವ, ಏನೆಲ್ಲ ಆಗಿರ್ಬೋದು ಅಂತ ಘಟನೆಗಳು ಬದುಕಲ್ಲಿ.
ನಾವು ಹೇಳೋದು ಅರ್ಥ ಮಾಡ್ಕೊಳ್ಳಿ, ಗೊತ್ತಾಯ್ತಾ? ಒಳ್ಳೇದಿದೆ ಅಂತ ಹೇಳ್ತಾ ಇದೀನಲ್ಲ, ಚೆನ್ನಾಗಿದೆ.
ಹಂಗೆ ಹಬ್ಬದ ದಿನ ಯಾವ ಊರು ನಿಮ್? ರಾಯಚೂರು. ನೀವು ರಾಯಚೂರಲ್ಲೇ ಇರ್ತೀರಾ ಯಾವಾಗ್ಲೂ ಅಥವಾ ಇಲ್ಲೇ ಇರ್ತೀರಾ?
ನಾವು ಬೆಂಗಳೂರಲ್ಲಿ ಇದ್ದು 30 ವರ್ಷದಿಂದ ಇದ್ದೀವಿ.
ಏನ್ ಗಣಪತಿ ಹಬ್ಬದ ಬಗ್ಗೆ ಏನ್ ಹೇಳ್ತೀರಾ? ಗಣೇಶನ ಹಬ್ಬದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಇದು ನಮ್ಮ ಹಿಂದೂ ಹಬ್ಬ, ಇದು ಎಲ್ಲ ಆಚರಿಸಲೇಬೇಕಲ್ವ. ಇದು
ಹಂಗೆ ಹಿಂದೂ ಹಬ್ಬ.
ಭೇದ ಭಾವ ಮಾಡಲ್ಲ, ಮುಸ್ಲಿಮು ಹಿಂದೂ ಅಂತ ಭೇದ ಭಾವ ಎಲ್ಲ ಸೇರಿನೇ ಆಚರಿಸದೆ ಗಣಪತಿ ಹಬ್ಬ.
ಹ್ಮ್ ಹ್ಮ್ ಓಕೆ, ನೀವು ನನಗೆ ಭವಿಷ್ಯ ಹೇಳಿದಿರಿ, ಅದರಂತ ನನಗಾಗ್ಲಿ. Thank you so much.
ಒಳ್ಳೇದೇ ಆಗುತ್ತೆ, ಒಳ್ಳೇದಾಗುತ್ತೆ.
Okay okay.